Ramdurg ಶಿವಪ್ರತಿಷ್ಠಾಪನಾ ಸೇವಾ ಸಮಿತಿಯು ಮಹಾಶಿವರಾತ್ರಿಯನ್ನ ಈ ವರ್ಷವೂ ಅದ್ದೂರಿಯಾಗಿ ಆಚರಿಸಿದರು. ಹೊರವಲಯದ ಮುಳ್ಳೂರು ಕಣಿವೆಯಲ್ಲಿರುವ ಅಶೋಕ ವನದಲ್ಲಿ ಶಿವರಾತ್ರಿಯನ್ನು ವಿಶೇಷವಾಗಿ ಆಚರಿಸಿದರು. ಮುಳ್ಳೂರು ಗುಡ್ಡದಲ್ಲಿ ನಿರ್ಮಿಸಿರುವ 75 ಅಡಿ ಎತ್ತರದ ಬೃಹತ್ ಶಿವಮೂರ್ತಿಗೆ ಪೂಜೆ ಪುನಸ್ಕಾರ ನೆರವೇರಿಸಿದರು. ಶಿವರಾತ್ರಿಯಂದು ಉಪವಾಸ ಮಾಡುವ ಭಕ್ತರಿಗೆ ಖರ್ಜೂರ, ಬಾಳೆಹಣ್ಣು ವಿತರಣೆಗೆ ಸಿದ್ಧತೆ ಮಾಡಿದರು.
ನಗರದೊಳಗೆ 9ನೇ ವರ್ಷದ ಶಿವರಾತ್ರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ 1ರಿಂದ 1.5 ಲಕ್ಷ ಜನ ಸೇರ್ತಾರು. ಈ ವರ್ಷ ಬಹಳ ಜನ ಜಾಸ್ತಿ, ಸುಮಾರು 2ರಿಂದ 2.5 ಲಕ್ಷ ಜನ ಬಂದಿದ್ದಾರೆ ಅಂತ ನಮ್ಮ ಅಂದಾಜು ಬರ್ತಾ ಇದೆ. ಮುಂದಿನ 10ನೇ ಶಿವರಾತ್ರಿ ದಿನ ಸಾಯಿಬಾಬಾ ಮಂದಿರ ಕೂಡ ಉದ್ಘಾಟನೆ ಆಗುತ್ತೆ. ಮತ್ತೆ ಇನ್ನ ಬೇರೆ ಬೇರೆ ಕಲ್ಚರ್ ಕಮಿಟಿ, ರಾಜ್ಯದ ಮಟ್ಟದ ಕಲ್ಚರ್ ಕಮಿಟಿ ಸಾಂಸ್ಕೃತಿಕ ಕಾರ್ಯಕ್ರಮ ಖರ್ಚಾಗೆಲ್ಲ ಏರ್ಪಾಟ್ ಮಾಡಿದ್ವಿ. ಯಶಸ್ವಿ ಆಗ್ಲಿ ಅಂತ ನಾವು ನಮ್ಮ Ramdurg ತಾಲೂಕಿನ ಜನಗಳೆಲ್ಲ ಸಹಕಾರದಿಂದ ಶಿವರಾತ್ರಿ ಯಶಸ್ವಿ ಆಗಿದೆ.
ಇಂದು ರಾಮದುರ್ಗದಲ್ಲಿ ನಡೆದ ಶಿವನ ದರ್ಶನ ಮಾಡತಕ್ಕಂಥ ಶಿವನ ಮೂರ್ತಿಯಲ್ಲಿ ಎಲ್ಲ ಲಕ್ಷಾಂತರ ಜನ ಭಕ್ತರು ಎಲ್ಲ ದರ್ಶನ ಪಡೆದು ಮೂರು ಕಾರ್ಯಕರ್ತರ ಅಶೋಕ್ ಪಟ್ಟಣ್ ಮತ್ತು ಪಟ್ಟಣ್ ಪರಿವಾರ ಎಲ್ಲ ಬಂಧುಗಳು ಮೇಲಾಗಿ ಅವರು ಇಲ್ಲಿ ಅವರಿಗೆ ಪ್ರಸಾದವನ್ನು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇದು ಉತ್ತರ ಕರ್ನಾಟಕದ ಅತಿ ಎತ್ತರದ ನಂದಿ ವಾಹನ ಮತ್ತು ಶಿವನ ಮೂರ್ತಿ ಇದನ್ನೆಲ್ಲ ಮಾಡಿರ್ತಕ್ಕಂಥ ಎಲ್ಲ ಕೀರ್ತಿ ಅಶೋಕ್ ಪಟ್ಟಣ್ ಅವರಿಗೆ ಸಲ್ಲತಕ್ಕಂಥದ್ದು. ಮತ್ತು ಇಲ್ಲಿ ಲಕ್ಷಾಂತರ ಜನರು ಎಲ್ಲರೂ ಸಮಾಧಾನದಿಂದ ಯಾವುದೇ ಗದ್ದಲ ಇಲ್ಲದಂತೆ ಒಂದು ಜಾತ್ರೆ ಆಗುತ್ತದೆ. ಇಲ್ಲಿ ಮಹಾಶಿವರಾತ್ರಿ ದಿವಸ ಎಲ್ಲರಿಗೂ ಶೇಂಗಾ ಮತ್ತು ಸಾಬುದಾನಿ, ಬಾಳೆಹಣ್ಣು ಎಲ್ಲವನ್ನು ಅಶೋಕ್ ಪಟ್ಟಣ್ ಅವರು ಮತ್ತು ಅವ್ರ ತಮ್ಮಂದಿರು ಎಲ್ಲರೂ ವ್ಯವಸ್ಥೆ ಮಾಡಿದ್ದಾರೆ. ಶಿವನು ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಪಟ್ಟಣವರ ಕುಟುಂಬದಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಮುಳ್ಳೂರು ಗುಡ್ಡದಲ್ಲಿ ಈ ಶಿವನ ಮೂರ್ತಿ ಪ್ರತಿಷ್ಠಾಪನೆಯಾಗಿ 9ನೇ ವರ್ಷ ನಡೀತಾ ಇದೆ. ಈ ಒಂದು ಶಿವನ ಮೂರ್ತಿಯ ಜೊತೆಗೆ ನಂದಿ ಇಡೀ ನಮ್ಮ ದೇಶದಲ್ಲಿಯೇ ಎತ್ತರದ ನಂದಿ ಸ್ಥಾಪನೆಯಾಗಿದ್ದು ಎಲ್ಲರಿಗೂ ಬಹಳ ಬಹಳ ಹರ್ಷವಾಗಿದೆ. ಅದೇ ರೀತಿಯಾಗಿ ಇದು ಮುರುಡೇಶ್ವರದಲ್ಲಿ ಇರ್ತಕ್ಕಂಥ ಶಿವನ ಮೂರ್ತಿ ಅಷ್ಟೇ ಎತ್ತರವಿದ್ದು ನಮ್ಮ ಕರ್ನಾಟಕದಲ್ಲಿಯೇ ಎರಡನೇ ಅತಿ ಎತ್ತರದ ಮೂರ್ತಿ ಎಂದು ಪ್ರಸಿದ್ಧಿಯಾಗಿದೆ. ಇವತ್ತಿನ ಜನ ನೀವು ನೋಡ್ತಾ ಇರಬಹುದು, ಸತತವಾಗಿ 9 ವರ್ಷಗಳ ಕಾಲ ಇಲ್ಲಿ ಒಂದು ದೊಡ್ಡ ಜಾತ್ರೆನೇ ನಡೆಯುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿ ಹರಿಕಾರರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಶೋಕಣ್ಣ ಪಟ್ಟಣ್ರವರು ಇದನ್ನ ಮಾಡಿಕೊಟ್ಟಿರೋದು ನಮ್ಮೆಲ್ಲ Ramdurg ತಾಲೂಕಿನ ಜನತೆಗೆ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ 10 ಹಲವಾರು ತಾಲೂಕಿನ ಜನತೆಗೆ ಇದು ಪ್ರಯೋಜನಕಾರಿಯಾಗಿದೆ. ಯಾಕಂತ ಹೇಳಿದ್ರೆ ನಮ್ಮ Ramdurg ತಾಲೂಕು ಬಹಳ ಹಿಂದುಳಿದಂತ ಪ್ರದೇಶವಾಗಿತ್ತು. ಇದನ್ನು ಮನಗಂಡಂತ ನಮ್ಮ ಶಾಸಕರಾದಂತ ಅಶೋಕಣ್ಣ ಪಟ್ಟಣ್ರವರು ಮುಳ್ಳೂರು ಗುಡ್ಡವನ್ನ ಒಂದ್ ಏನಾದ್ರೂ ಮಾಡಿ ಒಳ್ಳೆಯ ಒಂದು ದೇವಸ್ಥಾನವನ್ನು ನಿರ್ಮಿಸಿ ಇಡೀ ನಮ್ಮ Ramdurg ತಾಲೂಕಿನ ಜನತೆಗೆ ಒಂದು ಶಿವನ ಆಶೀರ್ವಾದ ಸದಾ ಇರ್ಲಿ, ಎಲ್ಲ ಮಳೆ ಬೆಳೆ ಸಮೃದ್ಧಿಯಾಗಿ ಇಡೀ ನಮ್ಮ Ramdurg ಜನತೆಯ ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆಯ ಜನರು ಆ ಶಿವನ ಆಶೀರ್ವಾದದಿಂದ ಸಮೃದ್ಧಿಯ ಬಾಳನ್ನ ಬಾಳ್ಲಿ ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಇದನ್ನ ನಿರ್ಮಾಣ ಮಾಡಿದ್ದಾರೆ. ಪ್ರತಿ ವರ್ಷ ಇಲ್ಲಿ ಏನು ಶಿವರಾತ್ರಿ ನಡೀತಾ ಇದೆ, ಶಿವರಾತ್ರಿಯ ದಿನ ಎಷ್ಟೇ ಜನ, ಸಾಧಾರಣ ಒಂದು 2.5ರಿಂದ 3 ಲಕ್ಷ ಜನ ಇಲ್ಲಿ ಬರ್ತಾರೆ ಪ್ರತಿ ಶಿವರಾತ್ರಿಗೆ. ಅವ್ರಿಗೆಲ್ಲರಿಗೂ ಕೂಡ ಉಚಿತವಾಗಿ ಸಾಬುದಾನಿ, ಖರ್ಜೂರ, ಬಾಳೆಹಣ್ಣು, ಆಮೇಲೆ ಶೇಂಗಾ ಕಾಳನ್ನ ಉಚಿತವಾಗಿ ಒದಗಿಸಲಾಗ್ತಾ ಇದೆ. ಇದಕ್ಕೊಂದು ಟ್ರಸ್ಟ್ ಕಮಿಟಿಯನ್ನ ನಿರ್ಮಾಣ ಮಾಡಿದ್ದು, ಆ ಟ್ರಸ್ಟ್ ಕಮಿಟಿಯ ಸದಸ್ಯರೆಲ್ಲರೂ ಜೊತೆಗೂಡಿ ಅದರ ಜೊತೆಗೆ ಇಡೀ ನಮ್ಮ Ramdurg ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಇದರಲ್ಲಿ ಎಲ್ಲ ಭಾಗವಹಿಸಿ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನ ನಿರ್ಮಾಣ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಅಶೋಕ್ ಪಟ್ಟಣ ಹಾಗೂ ಕುಟುಂಬದವರಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
Nikhil Pattar, KMM news, Ramdurg.
ಜಗಮಗ ಜಗಮಗ ಹೊಳೆಯುವ ಕಣ್ಣುಗಳು, ಹೃದಯದಿ ಹರುಷದ ಅಲೆಗಳು. ಬಂದಿದೆ ಶುಭಗಳಿಗೆ ಪ್ರೀತಿಯ ಗಳಿಗೆ, ರೇಷ್ಮೆಯಲ್ಲಿ ಸುತ್ತಿದ ಸ್ವರ್ಣಗಳಿಗೆ.
BS Channabasappa and Sons, the Textile Mall, Tilakwadi, Belagavi.